ಸ್ನೇಹಿತರೆ ನಮಸ್ಕಾರ. ಐದುನೂರನೇ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. Mahabharata ರಹಸ್ಯಗಳು ಕಾರ್ಯಕ್ರಮದ ಐದುನೂರನೇ ಸಂಚಿಕೆ. ಸೊ ಈ ಒಂದು ಸಂಚಿಕೆಯಲ್ಲಿ ನಾವು ಪ್ರಶ್ನೋತ್ತರ ಸಂಚಿಕೆ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರಶ್ನೆಗಳಿಟ್ಕೊಂಡು ಈ ಸಂಚಿಕೆ ಇರುತ್ತೆ. ಸೊ ಈ ಒಂದು ಪ್ರಶ್ನೋತ್ತರದ ಸಂಚಿಕೆ ನಿಮ್ಮೆಲ್ಲರ ಪರವಾಗಿ ನಾನು ವಿದ್ವಾನ್ Jagadeesha Sharma Sampa ಸರ್ನ ಸ್ವಾಗತಿಸ್ತೀನಿ. Sir, welcome to the show.
ನಮಸ್ತೆ.
ನಮಸ್ತೆ. ಸೊ ಇವತ್ತಿನ ಮೊದಲನೇ ಪ್ರಶ್ನೆ ಏನು ಅಂದರೆ, ಈ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ. ಸೊ ಇದನ್ನು ಕೇಳಿದಂಥವರು ಅನ್ನು ಉಡುಪಿ ಅಂತ. ಗುರುಗಳ, ಇಷ್ಟು ಸಮರ್ಥ ಅರ್ಜುನ ಕೃಷ್ಣನ ಲೋಕತ್ಯಾಗದ ನಂತರ ಹೇಗೆ ಕೆಲವೇ ಕೆಲವು ಬೇಡರ ಜೊತೆ ಸೋಲ್ತಾನೆ ದ್ವಾರಕಾ ನಾಶದ ನಂತರ? ಸೊ ಇದೇ ಪ್ರಶ್ನೆಯನ್ನು ಚರಣ ಅನ್ನೋರು ಕೇಳಿದ್ದಾರೆ. ಅರ್ಜುನ ಬಳಿ ಅಷ್ಟೊಂದು ದಿವ್ಯಾಸ್ತ್ರ ಇದೆ ಮತ್ತು ಕೃಷ್ಣನ ಸಹಾಯದಲ್ಲೇ ಎಷ್ಟೊಂದು ಯುದ್ಧಗಳನ್ನ ಗೆದ್ದಿದ್ದಾನೆ, ಆದರೂ ಆತ ಕೃಷ್ಣನ ಕಾಲದ ನಂತರ ಯಾಕೆ ಬೇಡರ ಕೈಯಲ್ಲಿ ಸೋಲ್ತಾನೆ? ಅಂದರೆ ಕೃಷ್ಣನ ಲೋಕತ್ಯಾಗ, ದೇಹತ್ಯಾಗ ಆಗಿದೆ, ಅದಾದ ನಂತರ ನಡೆಯುವಂಥ ಘಟನೆ, ಅಲ್ಲಿ ಅರ್ಜುನ ಸೋಲ್ತಾನೆ ಅಂತ ಇದೆಯಲ್ಲ, ಅದ್ರ ಬಗ್ಗೆ ಹೇಳ್ತಾರೆ. ಸೊ
ಅದೀಗ ಕೃಷ್ಣ ಇಲ್ಲದೆ ಅರ್ಜುನ ಏನೂ ಅಲ್ವಾ, ಎಲ್ಲದಕ್ಕೂ ಕೃಷ್ಣನೇ ಬೇಕಾ ಅನ್ನುವ ಒಂದು ಪ್ರಶ್ನೆ ಇತ್ತು.
ಆಮೇಲೆ ನಾವು ಇದನ್ನು ಬಹುಶಃ ಮುಂದೆ ಮಾತಾಡ್ತೀವಿ ಅನ್ಸುತ್ತಲ್ವಾ?
ಹಿಂದೆ ಮಾತಾಡಿದ್ವಿ ನಾವು, ಈ ಕತೆ ಮುಂದೆ ಬರುತ್ತೆ.
ಈ ಕತೆ ಮುಂದೆ ಬರುತ್ತಲ್ವಾ? ಹಾಂ, ಯಾ
ಅದರಲ್ಲಿ ಈಗ ಕೃಷ್ಣನಿಲ್ಲದೆಯೂ ಅರ್ಜುನ ಸಾಧಿಸಿದಾನೆ ಅಂತ ಮಾತುಗಳು ಬಂತು. ಅಂದರೆ ಅವನೀಗ ಕಾಲಕೇಯರು, ಹಿರಣ್ಯಪುರವಾಸಿಗಳಂತಹ ಇವರನ್ನೆಲ್ಲ ಕೊಲ್ಲುವಾಗಲೋ ಬೇರೆ ಸಂದರ್ಭದಲ್ಲೆಲ್ಲ ಏನು ಕೃಷ್ಣ ಇರಲಿಲ್ಲ, ಕುರುಕ್ಷೇತ್ರದಲ್ಲಿ ಮಾತ್ರ ಇದ್ದಿದ್ದು. ಹಾಗಾಗಿ ಕೃಷ್ಣ ಇಲ್ಲದೆ ಅರ್ಜುನ ಇಲ್ಲ ಅಂತ ಅಲ್ಲ, ಅವನು ಸಮರ್ಥ ಅಂತ ಬಂದಿತ್ತಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಈ ಪ್ರಶ್ನೆ ಪೂರಕವಾದ್ದೇನು ಅಂತ ಅಂದರೆ, ಹಾಗಿದ್ರೆ ಕೃಷ್ಣ ಅವತಾರ ಮುಗಿಸಿ ಹೊರಟು ಹೋದ ಮೇಲೆ ಅರ್ಜುನನಿಗೆ ಯಾಕೆ ಯಾವ ಶಕ್ತಿಯೂ ಇಲ್ಲದಂತೆ ಆಯಿತು ಅಂತ ಇರುವ ಪ್ರಶ್ನೆ ಅದು. ಅದಕ್ಕೇನು ಅಂತ ಅಂದರೆ, ಈಗ ಕೃಷ್ಣ ಅರ್ಜುನ ಇಬ್ಬರು ಒಂದೇ ಶಕ್ತಿನೇ ಅದು, ನರನಾರಾಯಣ. ನಾವು ಹಿಂದೆ ಅದರ ಬಗ್ಗೆ ಮಾತಾಡಿದ್ದೀವಲ್ಲ. ಕೃಷ್ಣ ಅವತಾರ ಪರಿಸಮಾಪ್ತಿ ಮಾಡುವುದರ ಜೊತೆಗೆ ಅರ್ಜುನನ ಅವತಾರದ ಶಕ್ತಿ ಕೂಡ ಹೋಯಿತು ಅಂತ ಅರ್ಥ. ಅರ್ಜುನನ ಅವತಾರದ ಶಕ್ತಿ ಏನಿತ್ತೋ ಅದು ಕೂಡ ಹೊರಟೋಯ್ತು ಕೃಷ್ಣನ ಜೊತೆಗೆ.
ಓಕೆ.
ಹಾಗಾಗಿ ಅರ್ಜುನ ಆಮೇಲೆ ಆ ಶಕ್ತಿ ಇಲ್ಲದಂತೆ ಆಗ್ತಾನೆ ಅಂತ. ಅಂದರೆ ಅರ್ಜುನ ಅಂತ ಒಬ್ಬ ವ್ಯಕ್ತಿಯಾಗಿ ಬಂದಾಗ ಅದೀಗ ವಿಷ್ಣುವನದ್ದೇ ಒಂದು ರೂಪ ಅದು. ಅಂದರೆ ಮಹಾವಿಷ್ಣುವೇ ನಾರಾಯಣ ಮುನಿಯಾಗಿದ್ದ, ನಾರಾಯಣ ಮುನಿಯೇ ತನ್ನ ಅಂಶದಿಂದ ನರನನ್ನು ಸೃಷ್ಟಿ ಮಾಡಿಕೊಂಡ ಅಂತ ಇರೋದಲ್ಲ ಪೂರ್ವ ಪೂರ್ವಕಥೆ. ಹಾಗಾಗಿ ಅದೇ ಶಕ್ತಿಯೇ ಅಲ್ಲಿರೋದು. ಕೃಷ್ಣ ಹೋಗುವಾಗ ಶಕ್ತಿಯನ್ನು ತಗೊಂಡು ಹೋದ ಅಂತ. ಶಕ್ತಿಯನ್ನು ತಗೊಂಡು ಹೋಗಿದ್ರಿಂದಾಗಿ ಅರ್ಜುನ ಅಸಮರ್ಥ ಆದ. ಹಾಗಾದರೆ ಕೃಷ್ಣನಿಲ್ಲದೆ ಅರ್ಜುನ ಏನೂ ಇಲ್ಲ ಅಂತ ಆಯ್ತಲ್ವಾ ಅಂದರೆ ಅದು ಹಾಗಲ್ಲ. ಅದು ಕೃಷ್ಣ ಸಂಕಲ್ಪಪೂರ್ವಕವಾಗಿ ಆ ಶಕ್ತಿಯನ್ನು ತಗೊಂಡು ಹೋಗಿದ್ದು. ಕೃಷ್ಣ ಹೋದ ಮಾತ್ರಕ್ಕೆ ಶಕ್ತಿ ಹೋದದ್ದಲ್ಲ, ಈ ಶಕ್ತಿ ಇನ್ನು ಬೇಡ ಅಂತ ಕೃಷ್ಣ ತಗೊಂಡು ಹೋಗಿದ್ದಾನೆ ಅಂತ. ಅವನು ತನ್ನ ಕಾರ್ಯ ಸಾಧನೆಗಾಗಿ ಇವನನ್ನು ತಂದಿದ್ದ ಅರ್ಜುನನನ್ನು. ತನ್ನ ಕಾರ್ಯ ಈಗ ಮುಗಿದಿದೆ ಅಂತಂದಾಗ ತಾನು ಹೋಗುವಾಗ ಆ ಶಕ್ತಿಯನ್ನು ತಗೊಂಡು ಹೋದ ಅಂತ. ಹಾಗೆ ಹಾಗೆ ಅರ್ಥವೇ ಹೊರತು ಅರ್ಜುನ ಅಂತ ರೂಪುಗೊಂಡಿದ್ದು ಗೊಂಡಿದ್ದು ಪೂರ್ಣ ಅಸಮರ್ಥ ಅಂತ ಅಲ್ಲ, ಕೃಷ್ಣನಿಲ್ಲದೆ ಏನೂ ಅಸಾಧ್ಯ ಅನ್ನೋ ತರಹದ್ದಲ್ಲ.
ಅದ್ರ ಜೊತೆಗೆ ಒಂದು ಪ್ರಾಕ್ಟಿಕಲ್ ರೀಸನ್ ನನಗನ್ಸೋದು, ಇದೆಲ್ಲ ಆಗೋದು ಯಾವಾಗ ಅಂದರೆ ಇವರ ಪಟ್ಟಾಭಿಷೇಕ ಆದಮೇಲೆ ಎಷ್ಟೋ ವರ್ಷಗಳ ನಂತರ, ಅಂದರೆ ವಯೋವೃದ್ಧ ಅರ್ಜುನ ಅಲ್ವಾ?
ಎಷ್ಟೋ ಕಾಲದ ಮೇಲೆ. ಹಾಂ, ವಯೋವೃದ್ಧ ಅರ್ಜುನ ವಯೋವೃದ್ಧ ಅರ್ಜುನ ವಯೋವೃದ್ಧ ಅರ್ಜುನ ದ್ವಾರಕ್ಕೆ ಮುಳುಗಿದೆ, ಕೃಷ್ಣ ಸಿಕ್ಕಿಲ್ಲ, ಕೃಷ್ಣ ಎಲ್ಲರೂ ಹೊರಟೋಗಿದ್ದಾರೆ ಅಂತಾಗಿದೆ. ಅದೊಂದು ಒಂಥರ ದುರಂತ ಥರ ಆಗ್ಬಿಟ್ಟಿದೆ. ಯಾದವರೆಲ್ಲ ಹೊಡೆದಾಡಿ ಸತ್ತಿದ್ದಾರೆ. ಅದು ಬಹಳ ಭಯಂಕರವಾದ ದುಃಖದ ಹೊತ್ತು ಅದು ಅರ್ಜುನನಿಗೆ. ಆ ಕ್ಷಣಕ್ಕೆ ಗೊತ್ತಾಗಿದೆ ಅದು. ಗೊತ್ತಾದ ಕೂಡಲೇ ಅಲ್ಲಿ ಇದ್ದವ್ರನ್ನೆಲ್ಲ ಕರ್ಕೊಂಡು ಹೊರಟಿದ್ದಾನೆ, ಅಲ್ಲಿ ಯಾರು ಉಳ್ಕೊಂಡಿದ್ದಾರೋ ಅವ್ರನ್ನೆಲ್ಲ ಕರ್ಕೊಂಡು ಹೊರಟಿದ್ದಾನೆ. ಆಗ ನಡೆಯೋ ಘಟನೆ ಅದು. ಹಾಗಾಗಿ ಬಹಳ ಆಘಾತ ಆದ ಹೊತ್ತು ಅದು.
ನಾವು ಮುಂದೆ ಇದನ್ನು ನೀವು ಇನ್ನೂ ವಿಸ್ತೃತವಾಗಿ ನಾವು ಮಾತಾಡ್ತೀವಿ, ಅದನ್ನು ಖಂಡಿತ ಕಾಯಿರಿ.
ಹೌದು, ಬರುತ್ತೆ ಬರುತ್ತೆ
ಜೊತೆಗೆ ಇನ್ನೊಂದು ಏನಂದ್ರೆ ನನಗನ್ಸಿದ್ದು, ಒಂದು ವಯೋವೃದ್ಧ, ಇನ್ನೊಂದು ನನಗನ್ಸೋದು ಅಂದರೆ ಮತ್ತೆ ಪ್ರಾಕ್ಟಿಕಲ್ ನಾನು ಕಾರಣ ಕೊಡೋದು, ಈಗ ಕೃಷ್ಣ ನನ್ನ ಜೊತೆಗಿರಬಹುದು, ಬಟ್ ಕೃಷ್ಣ ಎಲ್ಲೋ ಅಲ್ಲಿದ್ದಾನೆ ಅನ್ನೋದೊಂದು ಶಕ್ತಿ ಇರುತ್ತೆ.
ಇದಾನೆ ಅಂತ. ಹಾಂ, ಹೌದೌದು.
ಈಗ ಆ ಶಕ್ತಿ ಕೂಡ ಇಲ್ಲ ಅಲ್ವಾ?
ಇಲ್ಲ ಇಲ್ಲ, ಅದಿಲ್ಲ.
ಸೊ ಅದು ಒಂದು ಕಾರಣ ನನ್ನ ಪ್ರಕಾರ.
ಹೌದೌದೌದು.
ಸೊ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಬಟ್ ಇದರ ವಿಸ್ತೃತ ಒಂದು ಘಟನೆಯನ್ನು ನಾವು ಮುಂದಿನ ಸಂಚಿಕೆಗಳಲ್ಲಿ, ಅಂದರೆ ಉತ್ತರ ಮಹಾಭಾರತನ ಅದು,
ಹಾಂ ಹಾಗೆ ಹೇಳ್ಬೋದು ಅದನ್ನ.
ಹಾಂ ಮಹಾಭಾರತದ ಪಟ್ಟಾಭಿಷೇಕ ಎಲ್ಲವೂ ಮುಗಿದ ನಂತರ ಮತ್ತು ಬಹುತೇಕರಿಗೆ ಗೊತ್ತಿಲ್ಲದಿರುವಂಥ ಕಥೆ ಘಟನೆಗಳೇನಿದೆ ಅದನ್ನು ಆ ಸಮಯದಲ್ಲಿ ವಿಸ್ತೃತವಾಗಿ ಅದನ್ನು ಹೇಳ್ತೀವಿ.